ಕೇವಲ ರಾಜಧಾನಿ ಕೇಂದ್ರಿತ ಮಾತ್ರವಲ್ಲ, ನಮ್ಮದು ಕರ್ನಾಟಕ ಕೇಂದ್ರಿತ ಮಾಧ್ಯಮ ಎಂಬ ಅರ್ಥಗರ್ಭಿತವಾದ ಸ್ಲೋಗನ್ನನ್ನೇ ಗಮನ ಸೆಳೆಯುವಂಥದ್ದು. ಅನ್ಯಾಯಕ್ಕೊಳಗಾಗಿರುವ ಕಲ್ಯಾಣ ಕರ್ನಾಟಕ ಭಾಗದ ಸಮಸ್ಯೆಗಳನ್ನು ಆಲಿಸಲು ಕಲಬುರಗಿಯಲ್ಲಿ ಜನಸಂದಣಿ ಮಾಡಿರುವ ಮಾಧ್ಯಮದ ನಿಲುವು ನಿಜವಾಗಿಯೂ ಶ್ಲಾಘನೀಯ ಎಂದು ಚಿಂತಕ, ಬಹುಭಾಷಾ ನಟ ಪ್ರಕಾಶ್ ರಾಜ್ ಅಭಿನಂದಿಸಿದರು. ಕಲಬುರಗಿಯಲ್ಲಿ ನಡೆಯುತ್ತಿರುವ ಉಪಕರಣಗಳ ಸಮಾವೇಶ ಜೈ ಹಿಂದ್ ಜೈ ಕರ್ನಾಟಕ ವಿಶೇಷ ಸಂಚಿಕೆ ಬಿಡುಗಡೆ ಕಾರ್ಯಕ್ರಮದ ಸಮಾರೋಪದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇಂತಹದೊಂದು ಸಮಾವೇಶ ನಡೆಯುವುದಕ್ಕೆ ಸಂತೋಷ ಪಡುವುದಾದರೂ ಭಾಗದಲ್ಲಿರುವ ಜನರು ಕೇಳಿಕೊಳ್ಳುವಂತಹ ಆತಂಕ ಬಗ್ಗೆ ಯೋಚನೆ ಮಾಡುವುದಾ ಅರ್ಥವಾಗುತ್ತಿಲ್ಲ. ಆದರೆ ಕಾರ್ಯಕ್ರಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿಯೇ ಯಶಸ್ವಿಯಾಗಿ ಅಳವಡಿಸಿರುವ ತಂಡಕ್ಕೆ ಅಭಿನಂದನೆ ಎಂದು ಹೇಳಿದರು.